ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇವತ್ತು ಬಂದು ಮೆಂತೆ ಗಂಜಿ ಮಾಡುವ ಅಂತೇಳಿ. ಸೊ ರೈಸ್ ಬೆಳ್ತಿಗೆ ಅಕ್ಕಿ ಮತ್ತು ಸ್ವಲ್ಪ ಶಾಬಕ್ಕಿ, ಮೆಂತೆ ಬೇಕಾದ್ರೆ ಮೆಂತೆ ಹಾಕ್ಬೋದು, ಜೀರಿಗೆ ಬೇಕಾದ್ರೆ ಜೀರಿಗೆ ಸಹ ಹಾಕ್ಬೋದು. ಕಾಯಿ ತುರಿಬಿಟ್ಟು ಅದನ್ನು ಹಾಲು ತೆಗೆದು ಹಾಕ್ಕೊಂಡಿದ್ದೇನೆ. ರುಚಿಗೆ ಬೇಕಾದಷ್ಟು ಬೆಲ್ಲ. ಹಲೋ ಸ್ನೇಹಿತರೆ, welcome to my YouTube channel. ನೋಡಿ, ಪಾಯಸ ರೆಡಿಯಾಗಿದೆ. ತುಂಬ ಟೇಸ್ಟ್ ಆಗ್ತದೆ. ಇದನ್ನು ಬಾಣಂತಿಯರಿಗೆ ಸಹ ಮಾಡ್ತಾರೆ. ಬಾಣಂತಿಯರಿಗೆ ಹಾಲಾಗಲಿಕ್ಕೆ ಮಗುಗೆ, ಮತ್ತು ತೋರು ಆಗಬೇಕಾದ್ರೆ ಇದನ್ನು ದಿನ ಮಾಡಿ ತಿನ್ನಬೇಕು, ತೋರು ಹಾಕ್ತಾರೆ. ತುಂಬ ತಂಪು. ಡೇಟ್ ಟೈಮಲ್ಲಿ ಹೊಟ್ಟೆ ನೋವೆಲ್ಲ ಇದ್ರೆ, ಜಾಸ್ತಿ ಹೊಟ್ಟೆ ನೋವು ಆಗ್ತದಲ್ಲ ಡೇಟ್ ಟೈಮಲ್ಲಿ, ಅವಾಗ ಇದನ್ನು ತಿನ್ನಬೇಕು. ಇದರಲ್ಲಿ ಸುಮಾರು ಥರ ಮಾಡ್ತಾರೆ, ಸುಮಾರು ಥರ ಮಾಡ್ತಾರೆ. ಜೀರಿಗೆ ಗಂಜಿ ಮಾಡ್ತಾರೆ, ಮೆಂತೆ ಗಂಜಿ ಮಾಡ್ತಾರೆ, ಮೆಂತೆ ಹಾಕಿ. ಮತ್ತು ಸೇಮ್ ಪ್ರೊಸೀಜರ್ ಎಲ್ಲ ಹೀಗೆ. ಅದಕ್ಕೆ ಜೀರಿಗೆ ಹಾಕೋದು, ಕೊತ್ತಂಬರಿ ಹಾಕೋದು, ಬೇರೆ ಬೇರೆ, ಮತ್ತು ಮಸಾಲ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಪುಡಿ ಮಾಡಿ ಕಾಳು ಮೆಣಸಿದ್ದು ಬಾಣಂತರಿಗೆ ಒಂದೊಂದು ದಿನ ಒಂದೊಂದು ಥರ ಗಂಜಿ ಮಾಡ್ತಾರೆ. ತುಂಬ ಟೇಸ್ಟ್ ಆಗ್ತದೆ, ಮಕ್ಕಳು ಇಷ್ಟಪಡ್ತಾರೆ, ತುಂಬ ತಂಪು. ನಿನ್ನೆ ಮಕ್ಕಳೆಲ್ಲ ಮನೇಲಿದ್ದರು, ಹಾಗೆ ಬೆಳಿಗ್ಗೆ ತಿಂಡಿಗೆ ಅಂತ ಮೆಂತೆ ಗಂಜಿ ಮಾಡಿದ್ದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಡಿ. ಸರಿ ಗೊತ್ತಾ, ಗೊಬ್ಬರ ಗೊಬ್ಬರ ಮತ್ತು ಅಂಚೆ ತಿರ್ತು ಪೋಡು ಗೊಬ್ಬರ ಬೋಡಾಂಡ. ನಿನ್ನ ಕಣ್ಣಿ ಬುಟ್ಟಿ ಬಸ್ ಒಂದಿಲ್ಲ ಗೊಬ್ಬರ ಇಲ್ಲಿ ಎರಡು ಜೋಕುಲು ರಡ್ಡ್.
ಬೇಗ.
ನಮ್ಮ ಮನೆಯಿಂದ ಸ್ವಲ್ಪ ಕೆಳಗೆ ಮನೆಯಲ್ಲಿ ಗೊಬ್ಬರ ಉಂಟು. ಸೊ ನಾವು ದನ ಇಲ್ಲಲ್ಲ ನಮ್ಮ ಮನೇಲಿ, ಮೊದಲಿತ್ತು, ಈಗಿಲ್ಲ. ಸೊ ಗೊಬ್ಬರ ತರುವಂತ ಒಂದು ನಾಲ್ಕೈದು ತರಕಾರಿ ಗಿಡ ಆದರೂ ನಡುವ ಅಂತೇಳಿ ಒಂದು ನಾಲ್ಕೈದು ಬುಟ್ಟಿ ತಗೊಂಡು ಹೋಗಿದ್ದೆ. ಹಾಗೆ ಕೊಟ್ರೆನೆ ಬಾರೋಂಡಿಯ.
ಚಲೋ.
ಸ್ಟಾಪ.
ನಡಿ. ಪುಣ್ಯ. ಹ್ಞೂ,
ಕೊಟ್ರೆ ಅಲ್ಪ ಕೊಡ್ತದೆ ಬೋಲಿತ್ತದ ನಿಕ್. ಬರೊರ್ಚಿ ಬರೊರ್ಚಿ ಉಂಟು.
ತುಂಬಲ್ಲ. ನಾನೆಲ್ಲ ಪಿರಪ್ಪ. ಹ್ಞೂ.
ಅಂತ.
ಹೀರೆಕಾಯಿ ಅಂತ ಹೇಳ್ತಿದ್ದಾರೆ.
ಇಂಗ್ಲೀಷ್.
Better garden.
ಮೊನ್ನೆ ಮೀಶೋಲ್ಲಿ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಅದು ಬಂದಿತ್ತು. ಓನ್ಲಿ ಟೂ ಫಿಫ್ಟಿ ಅಷ್ಟೇ. ತುಂಬ ಇಷ್ಟ ಆಗಿತ್ತು, ಸೊ ಬಂದಿತ್ತು. ಹಾಗೆ ಇರಲಿ.